ಪತ್ರಕರ್ತರಿಗೆ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಸಿಗಲೇಬೇಕು ಅಂತ ಕಾನಿಪ ಧ್ವನಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಇಳಕಲ್ ನಗರದ ವಿಜಯ ಮಹಾಂತೇಶ್ವರ ದಾಸೋಹ ಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಆಯೋಜನೆ ಮಾಡಲಾಗಿದ್ದ ಪತ್ರಕರ್ತರ ದಿನಾಚರಣೆ ಹಾಗೂ ಸತ್ಕಾರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಹಾಗೆ ಪತ್ರಕರ್ತರು ಮತ್ತು ಅವರ ಕುಟುಂಬ ಸಾಮಾಜಿಕವಾಗಿ ಗುರುತಿಸಲ್ಪಟ್ಟರೂ ಕೂಡ ಕುಟುಂಬ ಬೆಳೆದಂತೆ ಪತ್ರಕರ್ತರ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕ್ತಾ ಇದೆ. ಇದರಿಂದ ಪಾರಾಗಲು ಸರ್ಕಾರದ ಸೌಲಭ್ಯ ಅಗತ್ಯ. ಈಗಾಗಲೇ ಸರ್ಕಾರವು ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಕಲ್ಪಿಸಿದೆ. ಮುಂದಿನ ದಿನದಲ್ಲಿ ಇನ್ನಷ್ಟು ಸೌಲಭ್ಯವನ್ನ ಪಡೆಯಲು ಒಗ್ಗಟ್ಟಾಗಿ ಶ್ರಮಿಸೋಣ ಎಂದು ಸಂಘದ ಸದಸ್ಯರಿಗೆ ಕಿವಿಮಾತು ಹೇಳಿದ್ದಾರೆ. ಪೂಜ್ಯ ಗುರು ಮಹಂತ ಶ್ರೀಗಳು ಶ್ಲಾಘಿಸಿ ಮಾತನಾಡಿ, ಪತ್ರಿಕೆಗಳು ಜನರ ಅಭಿಪ್ರಾಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನಿತ್ಯ ಪತ್ರಿಕೆ ಓದೋದ್ರಿಂದ ಗತಕಾಲದ ಘಟನೆಗಳು ನೆನಪಿನ ಬಿಟ್ಟಿಯಲ್ಲಿ ಉಳಿದತ್ತವೆ. ಅವಶ್ಯಕತೆ ಇದ್ದಾಗ ನೆನಪಿಗೆ ಬರುತ್ತೆ. ಈ ಮೂಲಕ ನಮ್ಮ ಜ್ಞಾನ ವೃದ್ಧಿಯಾಗುತ್ತೆ ಎಂದರು. ಸಾಮಾಜಿಕ ಜಾಲತಾಣದಿಂದ ಪತ್ರಿಕೆಗಳಿಗೆ ತೊಡಕಲ್ಲ. ಜಾಲತಾಣದಲ್ಲಿ ತಕ್ಷಣ ಮಾಹಿತಿ ದೊರೆತರೆ ಪತ್ರಿಕೆಗಳಿಂದ ಸಮಗ್ರ ಮಾಹಿತಿ ಸಿಗುತ್ತೆ. ಇಂತಹ ಉತ್ತಮ ಕೆಲಸ ಮಾಡುವ ಪತ್ರಕರ್ತರ ಬದುಕು ಸುಧಾರಣೆ ಕಾಣಬೇಕು. ಇದಕ್ಕೆ ಸರ್ಕಾರ ಅವರಿಗೆ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಸಂವಿಧಾನದ ನಾಲ್ಕನೇ ಅಂಗವಾಗಿ ಪತ್ರಿಕೋದ್ಯಮ ತನ್ನ ಕಾರ್ಯವನ್ನ ಮಾಡಬೇಕು. ಪತ್ರಕರ್ತರು ಆಗಾಗ ಚಾಟಿ ಬೀಸಿದಾಗ ಮಾತ್ರ ಕಾರ್ಯಾಂಗ ಚುರುಕಿನಿಂದ ಕೆಲಸ ಮಾಡುತ್ತೆ ಎಂದು ಉಪ ತಹಶೀಲ್ದಾರ್ ಈಶ್ವರ್ ಗಿಡ್ಡಿ ಹೇಳಿದ್ದಾರೆ. ಹಿರಿಯ ವರದಿಗಾರರು ಆದ ಬಿ ಬಾಬು, ಸಜ್ಜನ್ ರಾಜ್ ಮೆಹ್ತಾ, ಪತ್ರಿಕಾ ವಿತರಕರು ಆದ ಅಬ್ದುಲ್ ಸಾಬ್ ಮುಲ್ಲಾ, ಓದುಗರು ಆದ ಗಂಗಪ್ಪ ಮಾನಪ್ಪ ಬಡಿಗೇರ್, ಪ್ರಕಾಶ್ ಲೋಖಂಡೆ ಅವರನ್ನ ಸತ್ಕರಿಸಲಾಗಿದೆ.
ಈ ಒಂದು ಪತ್ರಿಕಾ ದಿನಾಚರಣೆ ನಿಮಿತ್ತ ಇಳಕಲ್ ನಗರದ ಹಿರಿಯ ಪತ್ರಕರ್ತರಾದಂತಹ ಶ್ರೀ ಬಾಬು ಸರ್ ಅವರಿಗೆ ಹಾಗೂ ಶ್ರೀ ಸಜ್ಜನರಾಜ್ ಮೆಹ್ತಾ ಅವರಿಗೆ ಪತ್ರಿಕಾ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಸತ್ಕಾರ ಮಾಡಬೇಕೆಂದು ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಇಂದಿನ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯ ಅಪ್ಪಗಳ ಅಡ್ಡಾವಣೆಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಪೂಜ್ಯ ಶ್ರೀಗಳಾದಂಥ ಬಸವ ಶ್ರೀಗಳಿಗೂ ನಾನು ಅನಂತ ಅನಂತವಾದಂಥ ಪ್ರಣಾಮಗಳನ್ನು ಅರ್ಪಿಸಿ, ರಾಜ್ಯ ತಾಲೂಕಾ ಘಟಕದ ಧ್ವನಿ ನುಡಿ ಬೆಂಗಳೂರು ತಾಲೂಕಾ ಘಟಕ ಇಳಕಲ್ ಪತ್ರಿಕಾ ದಿನಾಚರಣೆ ಈ ಶುಭ ಸಮಾರಂಭದ ಪದಾಧಿಕಾರಿಗಳ ಹಿರಿಯರಾದಂಥ ಅಧ್ಯಕ್ಷರಿಗೂ ಮತ್ತು ನನ್ನ ಪತ್ರಿಕಾ ಸಾರಸ್ವತ ಲೋಕದ ಪ್ರತಿನಿಧಿಗಳಾದಂಥ ನಮ್ಮ ಮೆಹ್ತಾ ಗೆಳೆಯರು, ಅದರಂತೆ ಸಂಯುಕ್ತ ಕರ್ನಾಟಕದ ಮೋರೆ ಹನುಮಂತರಾಯ ಪ್ರಥಮ ಅವರ ಸಂಪಾದಕ.
ಒಂದು 10 ನಿಮಿಷ ಮಾಡ್ತಾರೆ, ಕಾರ್ಯಕ್ರಮ ವಾಪಸ್ ಮಾಡ್ತೀನಿ.
ಆ ಸಂಪಾದಕರಿಗೆ ಇಳಕಲ್ದ ನಾನು ಅವರ ಪತ್ರಿಕಾ ಬರೋ ಹೊತ್ನ್ಯಾಗ ಅವಾಗ ಕುಲಕರ್ಣಿಯವರಂತೆ ಭೇಟಿ ಅಲ್ಲಿಂದ ಹಂಚ್ಕೊಂಡವ್ರು ಯಾರು ಬಂದ್ರೆ ಈಗ ಅನ್ಕೊ ಬನ್ನಿ.
ಒಂದು 10 ನಿಮಿಷ ಹೇಳ್ತೀನಿ.
ಒಮ್ಮೆ ಪತ್ರಿಕಾ ಒಂದೊಂದು ವರ್ಷ ಬಿಲ್ ಕೊಟ್ಟಿಲ್ಲ ನಾವು. ನಿಜವಾಗಿ ಹೇಳ್ಬೇಕಂದ್ರೆ ಆದ್ರೆ ಇವತ್ತಿನ ಉಲ್ಲಾಸ ಹಾಕತ್ತಿಲ್ಲ. ಯಾಕಂದ್ರೆ ಪತ್ರಿಕಾ ಬರಲಿಲ್ಲ ಅಂದ್ರೆ ನಾ ಫೋನ್ ಮಾಡಿ ಕೇಳ್ತೀನಿ, ಇವತ್ತು ಪತ್ರಿಕಾ ಬಂದಿಲ್ಲಪ್ಪ ಯಾಕಂತ ಕೇಳಿದ್ರೆ, ಇದು ಸ್ವಾತಂತ್ರ್ಯ ಹೋರಾಟದ ಪೂರ್ವದಲ್ಲಿ ಈ ಸಂಯುಕ್ತ ಕರ್ನಾಟಕ ಪತ್ರಿಕೆ ತನ್ನದೇ ಆದಂತಹ ಒಂದು ಶೈಲಿಯನ್ನು ತೋರಿಸಿದೆ ನಿರಂತರ ನಿಷ್ಠುರತೆಯಿಂದ. ಯಾಕಂದ್ರೆ ಮೌರ್ಯ ಹನುಮಂತರಾಯರ ಅಗ್ರಲೇಖ ಮತ್ತು ಅಲ್ಲಿನ ಒಂದು ಬರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಕರ್ನಾಟಕ ಏಕೀಕರಣ ಈ ಸಂಯುಕ್ತ ಕರ್ನಾಟಕ ಪಾತ್ರ ಬಹಳ ಮುಖ್ಯ. ಅಂದಾನ ಕಮಿಟಿ, ಆಮೇಲೆ ದಾಹ ಹರ್ಷಿಕರ್ ಮತ್ತು ದೇಶಪಾಂಡೆಯವರು, ಅದ್ರ ಜೊತೆಗೆ ನಮ್ಮ ಭಾಗದ ಎಸ್.ಆರ್. ಕಂಠಿಯವರು, ಇಳಕಲ್ ಮಹಾ ಚೇತನ ರಾಜಕೀಯ ಭರತ ಅಂತ ಅನ್ಕೊಂಡ್ರು. ಆಮೇಲೆ ಮೆಳಿಗೇರಿಯವರು, ಇನ್ನು ಅನೇಕ, ಮತ್ತೆ ನಮ್ಮ ಇವರು ಯಾರೇ ಹಳ್ಳಿಕೇರಿ ಗುಡ್ಡಪ್ಪನವರು, ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಬೀಜಕ್ಕೆ ನಾಂದಿ ಆದಂಥ ಹಾವೇರಿ ಜಿಲ್ಲಾ. ಹಾವೇರಿ ಜಿಲ್ಲಾದೊಳಗೆ ಒಂದು ಒಂದು ಕ್ರಾಂತಿ ಆದ ಪೋಸ್ಟ್ ಅದು ರೈಲ್ವೆ ಲೈನ್ ಹಳಿಕಿತ್ತು ಹೇಗೆ ಅದು ಎಷ್ಟೋ ಮಂದಿ ತ್ಯಾಗ ಬಲಿದಾನ ಮಾಡಿದಂಥ ಒಂದು ಸುದ್ದಿ ನಾವು ಕಾಯ್ಬೇಕಾತಂದ್ರೆ ನಾವು ಸಂಯುಕ್ತ ಕರ್ನಾಟಕದ ಮೂಲಕ ನಾವು ಓದ್ಬೇಕು. ಗಂಭೀರವಾದಂಥ ಒಂದು ಲೇಖ. ಈಗ ವಿವಿಧ ಅಂಕಣಕಾರ ಅದಾರ. ಈ ಶಿಕ್ಷಣದೊಳಗೆ ಗುರುರಾಜ್ ಕರ್ಜಗಿ ಅದಾರ, ಆಮೇಲೆ ಯಾವ್ದು ಏನಂತ ವಕೀಲ ಡೈರಿ, ಆಮೇಲೆ ಬಳ್ಳಿಯವರು ಮತ್ತು ಅಂಕಣಕಾರ ಬೇರೆ ಬೇರೆ, ಸಿಂಧೂರ, ಹಿಂಗೆ ಅಂಕಣಕಾರ. ಆದ್ರೆ ಸಂಯುಕ್ತ ಕರ್ನಾಟಕದ ಯಾಕಂತಂದ್ರೆ ಇದು ಕರ್ನಾಟಕದ ಸ್ವಾತಂತ್ರ್ಯದ ಪೂರ್ವದಲ್ಲಿ ಮತ್ತು ಏಕೀಕರಣದಲ್ಲಿ ತನ್ನದೇ ಆದಂಥ ಕೊಡುವಂಥ ಸಂಸ್ಥೆ. ಮತ್ತು ಸಂಯುಕ್ತ ಕರ್ನಾಟಕದ ಅಭಿವೃದ್ಧಿ ಇಳಕಲ್ದೊಳಗೆ ಮೂರು ದರೋಡೆ, ಇಳಕಲ್ದೊಳಗೆ ಮೂರು ದರೋಡೆ. ಅಷ್ಟೇ ಅಲ್ಲ, ನಮ್ಮ ಪೂಜ್ಯಗಳ ಶ್ರೀಗಳ ಪರಮ ಭಕ್ತರಾದಂಥ ಒಂದೇನು ಸಿದ್ದನಗೌಡರ ಕೊಲೆ ಸಂಯುಕ್ತ ಕರ್ನಾಟಕ ಪತ್ರಿಕೆಗಳು ಬರೆದು ನಮ್ಮೂರ ಕೊನೆ ಕಾಲಿಗೆ. ಇವತ್ತು ಆ ಪತ್ರಿಕಾ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಮುನ್ಸಿಪಾಲಿಟಿ ಶತಮಾನೋತ್ಸವ ಪತ್ರಿಕೆಗಳು ಆ ಕೆಲವು ಠರಾವುಗಳನ್ನ ಮತ್ತು ನೆಲದ ಪ್ರಶ್ನೆಗಳನ್ನ ಗುರುಬೀಸರ ಕೈಬರದ ಕಾರ್ಬನ್ ನಾವು ಜೆರಾಕ್ಸ್ ಇದ್ದಿಲ್ಲ. ಕೈಬರದ ಮುಂದೆ ಅಕ್ಷರ ತುಂಡಾಗ್ತಾವ ಅಂತ ಹೇಳೋದು. ಕೈಬರದ ಮುಂದೆ ಕರೆದು ನಮ್ಮ ಮೂರು ಮಂದಿ ವಿದ್ಯಾರ್ಥಿಗಳಿಗೆ ಕೈಬರ ಬರುವಂತೆ ನನಗೆ ಅಧ್ಯಯನ ಮಾಡಲಿಕ್ಕೆ ಒಂದು ಅವಕಾಶ. ಇಳಕಲ್ನೊಳಗೆ ಮೂರು ದರೋಡೆ ಆ ಸೈನ್ಸ್ ಪ್ರಿಂಟ್ ಮಾಡಿ. ಮತ್ತು ಈ ಮಠ, ಶ್ರೀ ಮಠ ರಜಾಕಾರ ಹಾವಳಿ, ರಜಾಕಾರ ಹಾವಳಿಯ ಗುಪ್ತ ಅಂತಂದ್ರೆ ನಾವೇನಂತೀವಿ, ಸತ್ಯಾಗ್ರಹಗಳೊಳಗೆ ಈ ಗುಪ್ತವಾಗಿ ನಾವು ಅನ್ಕೊಳೋದು ಅಥವಾ ಇದನ್ನು ಮಾಡ್ತೇವೆ. ಈ ಮಠ ಆಶ್ರಯ ಕೊಟ್ಟೈತೆ. ಅದು ಮುರುಡಿ ಭೀಮಂತವ್ರ ಸಾಹಿತ್ಯದೊಳಗೆ ಬರ್ತದೆ. ನಮ್ಮ ದೇಸಾಯರು ಮತ್ತು ಇಲ್ಲೆಲ್ಲ ಹುಲಿಗೇರಿ ಒಳಗೆ ಅಲ್ಲಿ ರಜಾಕಾರ ಹಾವಳಿ ಭಾಳ ಹೊತ್ನ್ಯಾಗ ಅವ್ರು ಕ್ರಾಂತಿಕಾರಿಯಾಗಿ ವರದಿಗಾರಿ ಸಲ್ಲಿಸಿದವ್ರು ಯಾರು ಗುಪ್ತ ಕಂಡ್ರೆ ನಿಮಗೆ? ಜಿ.ಪಿ. ನಂಜನ ಮಠ ಆಗಿರ್ತಾರೆ ವರದಿಗಾರ. ಯಾರು? ಗಂಡಗಯ್ಯ ಅವರು ಪರಯ್ಯ ನಂಜನ ಮಠ ಅಂದ್ರೆ ಈಗ ನಂಜನ ಮಠ ಏನದಾರ ಅವ್ರ ತಂದೆಯವರು ಪತ್ರಿಕಾಕ ಅವರು ತಮ್ಮ ಸ್ವಂತ ಖರ್ಚಿನಿಂದ ಏನೇನು ಘಟನೆ ನಡೆದವನ್ನ ವರದಿ ಮಾಡ್ತಿದ್ರು. ಇಂಥ ಇಳಕಲ್ ಮಠಕ್ಕೂ ಮತ್ತು ಶ್ರೀಗಳ ಮಠಕ್ಕೂ ರಜಾಕರ ಹಾವಳಾಗಿ ಆಶ್ರಯ ಕೊಟ್ಟು ಆ ಹೋರಾಟಗಾರರ ಏನಂದ್ರೆ ಪ್ರತಿ ಹೋರಾಟಗಾರರು. ಆ ನಂತರ ಈ ಹೈದರಾಬಾದ್ ಕರ್ನಾಟಕ ವಿಲೀನೀಕರಣದೊಳಗೆ ಪಕ್ಕದ ಹುಲಿಗೇರಿ, ಕುಷ್ಟಗಿ, ಹನುಮಸಾಗರ ಈ ಹೋರಾಟದೊಳಗೆ ಅನೇಕ ಮಂದಿ.